21st century is known for a technology. 21st century is known for a innovation. The scale we get from the technology, which is unlimited. Technology can change and transform our life. ಸ್ನೇಹಿತರೆ, ಇವತ್ತು ತಂತ್ರಜ್ಞಾನ ಅನ್ನೋದು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಪ್ರತಿಯೊಂದು ಸೆಕ್ಟರ್ಗಳಲ್ಲಿ, ಪ್ರತಿಯೊಂದು ಇಂಡಸ್ಟ್ರಿಗಳಲ್ಲಿ ಇವತ್ತು ನಾವು ಟೆಕ್ನಾಲಜಿಯನ್ನು ಯೂಸ್ ಮಾಡ್ತಾ ಇದ್ದೀವಿ. ಟೆಕ್ನಾಲಜಿ ಅನ್ನೋದು ಸಂಪೂರ್ಣವಾಗಿ ನಮ್ಮ ಜೀವನವನ್ನೇ ಬದಲಾಯಿಸಿಬಿಟ್ಟಿದೆ. ಕೆಲವೊಂದಿಷ್ಟು ಉದಾಹರಣೆಗಳನ್ನು ಕೊಡೋದಾದರೆ, ಮುಂಚೆ ಎಜುಕೇಷನ್ ಅನ್ನೋದು ಕಂಪ್ಲೀಟಾಗಿ ಫಿಸಿಕಲ್ ಮೋಡಲ್ಲಿತ್ತು. ಇವತ್ತು ಎಜುಕೇಷನ್ ಆನ್ಲೈನಿಗೆ ಬಂದಿದೆ. Education now it has become a edutech. Banking and finance, ಮುಂಚೆ ನಾವು ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕು, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು ಅಂತಂದರೆ ಫಿಸಿಕಲ್ ಮೋಡ್ಗಳಲ್ಲಿ ಅಪ್ಲಿಕೇಶನ್ಗಳನ್ನು ಫಿಲ್ ಮಾಡಿ ಆಮೇಲೆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತಾ ಇದ್ವಿ, ಆಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ವಿ. ಆದರೆ ಇವತ್ತು ಬ್ಯಾಂಕಿಂಗ್ ಆ್ಯಂಡ್ ಫಿನಾನ್ಸ್ ಕಂಪ್ಲೀಟ್ ಆಗಿ ಆನ್ಲೈನಿಗೆ ಶಿಫ್ಟ್ ಆಗಿದೆ. ನಾವು banking and finance now it has become a fintech in.